ಬ್ರಹ್ಮಶ್ರೀ ನಾರಾಯಣ ಗುರುಗಳ ತತ್ವ ಸಂದೇಶದಂತೆ ಸಂಘಟನೆಯಿಂದ ಬಲಯುತರಾಗಿರಿ ಅನ್ನುವ ವಿಚಾರ ಕೊಲ್ಯ ಸಂಘದ ಸದಸ್ಯರಿಂದ ನಿರಂತರವಾಗಿ ಪಾಲನೆಯಾಗಿದೆ. ಈ ಮೂಲಕ ಸಂದೇಶವನ್ನ ಮನೆ ಮನೆಗಳಿಗೆ ಮುಟ್ಟಿಸುವ ಕಾರ್ಯ, ಸಮಾಜದ ಅಶಕ್ತರಿಗೆ ಶಕ್ತಿ ತುಂಬುವ ಕಾರ್ಯ, ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಪ್ರೋತ್ಸಾಹಿಸುವ ಕಾರ್ಯ ಕೊಲ್ಯ ಬಿಲ್ಲವ ಸೇವಾ ಸಮಾಜದಿಂದ ಆಗಿದೆ ಎಂದು ಕುದ್ರೋಳಿ ಶ್ರೀ ಗೋಕರ್ಣನಾಥೇಶ್ವರ ಕ್ಷೇತ್ರದ ಖಜಾಂಚಿ ಪದ್ಮರಾಜ್ ಆರ್ ಪೂಜಾರಿ ಹೇಳಿದರು.
ಎಂಕ್ ಗೊತ್ತಿತ್ಲೆಕ್ಕಲ್ಲಾತೆ ಈ ಒಂಜಿ ಬಿಲ್ಲವ ಕೊಲ್ಯ ನಮ್ಮ ಸಮಾಜ ಸೇವಾ ಸಂಘಟನೆ ಬಹುಶಃ ಡಾಕ್ಟರ್ ರಾಮಾನುಜ ಮಾದುಪ್ಪಡೆ, ನಮ್ಮ ಕೋಟೆಕಾರ ರಮನಾಥ್ ಕೋಟೆಕಾರ ನಗುಲ್ಲು, ಇತ್ತದ ನಮ್ಮ ಅಧ್ಯಕ್ಷರನಗುಲ್ಲು ದುಂಬು ಮಾತೆಲ್ಲ ಒಂಜಿ ಒಟ್ಟುಡು ಸೇರಿದ ಆ ನಾರಾಯಣ ಗುರುಕುಲ್ನ ತತ್ವ ಸಂದೇಶದಾದ ಉಂಡು ಸಂಘಟನೆಯಿಂದ ಬಲಯುತರಾಗಿರಿ ಎಂದು ಪನ್ಪುನಂಚಿನ ಆ ಒಂಜಿ ಉದೇನ್ ಪತಂದು ನಾರಾಯಣ ಗುರುಕುಲ್ನ ತತ್ವ ಸಂದೇಶನು ಇಲ್ಲಿ ಇಲ್ಲಗ ಮುಟ್ಟವನಂಚಿನ ಬೇಲೆ ಐತ ಒಟ್ಟುಗು ನಮ್ಮ ಈ ಒಂಜಿ ಸಮಾಜ ಉಪ್ಪುನ ಅಶಕ್ತರಿಗೆ ಶಕ್ತಿ ತುಂಬುನಂಚಿನ ಬೇಲೆ, ಜೋಕ್ಲೆ ಕಲ್ಪುನಂಚಿನ ಪ್ರೋತ್ಸಾಹ ಕೊರ್ಪುನಂಚಿನ ಬೇಲೆನೆ ಬಾರಿ ಪೊರ್ಲದ ರೀತಿಡೆ ಮಲ್ತೊಂದು ಬರಂದುಲ್ಲೇರು.
ಸೋಮೇಶ್ವರ ಕೊಲ್ಯದ ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್ ಹಾಗೂ ಬಿಲ್ಲವ ಸೇವಾ ಸಮಾಜ ಆಶ್ರಯದಲ್ಲಿ ನಲವತ್ತೇಳನೇ ವಾರ್ಷಿಕೋತ್ಸವ ಹಾಗೂ ಬ್ರಹ್ಮಶ್ರೀ ನಾರಾಯಣ ಗುರುಧ್ಯಾನ ಮಂದಿರದ ವಾರ್ಷಿಕ ಭಜನಾ ಮಂಗಲೋತ್ಸವದ ಪ್ರಯುಕ್ತ ನಡೆದಂತಹ ಧಾರ್ಮಿಕ ಕಾರ್ಯಕ್ರಮವನ್ನ ಉದ್ಘಾಟಿಸಿದ್ರು. ಹಿರಿಯ ಬಾಬು ಪಂಡಿತ್ ಅವರ ಅಧ್ಯಕ್ಷತೆಯೊಂದಿಗೆ ಆರಂಭವಾದಂತಹ ಸಂಘಟನೆ ಡಾಕ್ಟರ್ ರಾಮಾನುಜಂ ರಾಮನಾಥ ಕೋಟೇಕರ್ ಅವರಂತಹ ಬಲಾಢ್ಯರನ್ನ ಹೊಂದುವ ಮುಖೇನ ಸಮಾಜಕ್ಕೆ ಉತ್ತಮ ಸೇವೆಯನ್ನ ನೀಡಿದೆ. ಈಗಾಗಲೇ ರಾಷ್ಟ್ರೀಯ ಹೆದ್ದಾರಿಯ ಬದಿಯಲ್ಲಿ ದೊಡ್ಡ ಜಾಗವನ್ನ ಖರೀದಿಸಿರುವುದು ದೊಡ್ಡ ವಿಷಯ. ಬಿಲ್ಲವ ಸಭಾಭವನ ಆದಷ್ಟು ಬೇಗ ನಾರಾಯಣ ಗುರುಗಳು, ಪರಿವಾರ ದೈವಗಳ ಹಾಗೂ ಕುದ್ರೋಳಿಗೆ ಗೋಕರ್ಣನಾಥೇಶ್ವರ ಅನುಗ್ರಹದಲ್ಲಿ ನೆರವೇರಲಿ ಎಂದು ಹಾರೈಸಿದರು.
ನಂಗೆ ಮಾತ್ರೆಗಳ ಗೊತ್ತುಂಡು, ಮಾತ್ರೆಗಳ ಪೆರ್ಮೆದ ವಿಚಾರದ ಪಟ್ಟ ಕರಿನ ಎರಡು ವರ್ಷದ್ದು ದುಂಬು ಮೂಲು ಒಂಜಿ ಜಾಗನು ಪರ್ಚೇಸ್ ಮಾಡ್ತೇವೆ. ಬಹುಶಃ ಒಂಜಿ ನಂಗೆ ಮಾತ್ರೆಗಳ ಪೆರ್ಮೆ ಅಂದೆ ಪನಡು ಈ ಒಂಜಿ ರಾಷ್ಟ್ರೀಯ ಹೆದ್ದಾರಿದ ಬರಿಟು ಒಂಜಿ ಮಲ್ಲ ಜಾಗನ್ನು ಖರೀದಿ ಮಲ್ತದೆ ನೆಟ್ಟೆ ಒಂಜಿ ಮಲ್ಲ ಸಭಾಭವನ ನಿರ್ಮಾಣ ಮಲ್ಪರೆ ಪೂರ ನೀಲಿ ನಕ್ಷೆಲ್ಲ ಪೂರ ತಯಾರಿಲು ಪೂರ ಆತಂಡೆ. ಖಂಡಿತವಾದ್ಲ ನಮ್ಮ ಮಾತಿನ ಸಹಕಾರ ಒಪ್ಪಡೆ. ಈ ಒಂಜಿ ನಮ್ಮ ಒಂಜಿ ಕನಸದ ಒಂಜಿ ಸಭಾಭವನ ಒಂದು ಆಯ್ನಾತು ಬೇಗ ಆ ನಾರಾಯಣ ಗುರುಕುಲ್ನ ಒಂಜಿ ಅನುಗ್ರಹಟ್ಟೆ ಅಂಚನೆ ಕುದ್ರೋಳಿ ಗೋಕರ್ಣನಾಥ ದೇವರ ಅಂಚನೆ ಪರಿವಾರ ದೇವರನ್ನ ಅನುಗ್ರಹಡೆ ಆಯ್ನಾತು ಬೇಗ ತರಕಲಕ್ಕೆ ಉಂತಡದು ಪನ್ಪುನ ಒಂಜಿ ಪ್ರಾರ್ಥನೆಲ್ಲ ಯಾನು ಮಲ್ತೊಂದುಲ್ಲೆ.
ಕಾರ್ಯಕ್ರಮವನ್ನ ಉದ್ಘಾಟಿಸಿದ ಕಾಪಿಕಾಡು ಶ್ರೀ ಉಮಾಮಹೇಶ್ವರಿ ದೇವಸ್ಥಾನದ ಟ್ರಸ್ಟಿ ದಿನೇಶ್ ಅತ್ತಾವರ ಮಾತನಾಡಿ, ಬಿಲ್ಲವ ಸಭಾಭವನಕ್ಕೆ ಎಲ್ಲರ ಸಹಕಾರದೊಂದಿಗೆ ಶೀಘ್ರವೇ ನಿರ್ಮಾಣಗೊಳ್ಳಲಿ ಎಂದು ಹಾರೈಸಿದರು.
ಈ ಸಮಾ ಈ ಸಮಾವೇಶ ನನಲಾತ್ ಯಶಸ್ವಿ ಆವಡ್. ಅಕ್ಲ್ನ ಈ ಅಕ್ಲು ನಿಂತಿನ ಕಾರ್ಯಕ್ರಮ ಈ ಕೆಲವು ಜಾಗೆ ಪ್ರತಿ ಅಕ್ಲು ಐಕ್ ನಮ್ಮ ಪುರ ಹೆಲ್ಪ್ ಹೆಲ್ಪ್ ಮಂತ ನಾನು ಅಂಚೆನೆ ತುಂಬಗ್ಲ ಅಕ್ಲ ಈ ಬಿಲ್ಲವ ಭವನ ಆಪನೆಗ್ ನಮ್ಮ ಪೂರ ಕೈ ಜೋಡಿಸದು ಅಕ್ಲೆಗ್ ಸಹಾಯ ಮಲ್ಪುಗ.
ಕಾರ್ಯಕ್ರಮದಲ್ಲಿ ಶಕ್ತಿನಗರ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಉಪನ್ಯಾಸಕ ಕೇಶವ ಪೂಜಾರಿ, ಕೋಟೆಕಾರ್ ಪಟ್ಟಣ ಪಂಚಾಯತ್ ಉಪಾಧ್ಯಕ್ಷ ಪ್ರವೀಣ್ I Bagambila, Eklavya ಪ್ರಶಸ್ತಿ ಪುರಸ್ಕೃತ ಅಂತಾರಾಷ್ಟ್ರೀಯ ದೇಹದಾರ್ಢ್ಯಪಟು ಭಾಸ್ಕರ್ ತೊಕ್ಕೊಟ್ಟು, ಮರೋಳಿ ಸತ್ಯನಾರಾಯಣ ದೇವಸ್ಥಾನ ಅಭಿವೃದ್ಧಿ ಸಮಿತಿ ಸದಸ್ಯ ಮಹೇಶ್ ಪ್ರಸಾದ್, ತೊಕ್ಕೊಟ್ಟು ವಕೀಲರು ಮನೋಹರ, ಗೆಜ್ಜೆಗಿರಿ ಕ್ಷೇತ್ರದ ಟ್ರಸ್ಟಿ ಚಂದ್ರಶೇಖರ್ ಉಚ್ಚಿಲ್, ಉರ್ವ ಅಶೋಕನಗರದ ಬಿಲ್ಲವ ಸಂಘದ ಅಧ್ಯಕ್ಷ ಬಿ ಹರಿಪ್ರಸಾದ್, ಉದ್ಯಮಿಗಳಾದ ಲೋಕೇಶ್ ಸುವರ್ಣ, ಗಣೇಶ್ ಕೊಲ್ಯ ಮುಖ್ಯ ಅತಿಥಿಗಳಾಗಿದ್ದರು.
ನಮ್ಮ ಸಮಾಜದಿಂದ ಹೇಳಿಕೊಳ್ಳಲು ಯಾವುದೇ ಒಂದು ವೈದ್ಯ ವಿಜ್ಞಾನ ಕಾಲೇಜಾಗಲಿ ಅಥವಾ ಉನ್ನತ ಮಟ್ಟದ ತಾಂತ್ರಿಕ ಕಾಲೇಜಾಗಲಿ ಇನ್ನೂ ನಮಗೆ ಕಾಣುತ್ತಿಲ್ಲ. ಇನ್ನಾದರೂ ನಮ್ಮ ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಸಮಾಜದ ಸಂಘ, ನಮ್ಮ ಸಮಾಜದ ಎಲ್ಲ ಸಂಘಟನೆಗಳು ಒಂದೇ ಮಾತೃ ಸಂಘದಡಿಯಲ್ಲಿ ಬಂದು ಇಂಥ ವೈದ್ಯ ವೈದ್ಯಕೀಯ ಕಾಲೇಜಿರಲಿ ಅಥವಾ ಇಂಜಿನಿಯರಿಂಗ್ ಕಾಲೇಜಾಗಲಿ ಅದನ್ನು ಸ್ಥಾಪನೆ ಮಾಡಿ ಸಮಾಜದ ಜನರಿಗೆ, ನಮ್ಮ ಈ ಸಮಾಜದ ಜನರಿಗೆ ವಿದ್ಯಾಭ್ಯಾಸಕ್ಕೆ ಅವಕಾಶ ಮಾಡಿಕೊಟ್ಟಲ್ಲಿ ನಮ್ಮ ಸಮಾಜ ಇನ್ನಷ್ಟು ಉನ್ನತ ಸ್ಥಿತಿಗೆ ಬರುವುದಕ್ಕೆ ಸಾಧ್ಯವಿದೆ ಎಂಬುದು ನನ್ನ ಭಾವನೆ.
ನಲ್ಲ ಎಡ್ಡೆ ರೀತಿಯ ಸಹಕಾರ ತಿಕ್ಕಡು ನನ್ನ ದುಂಬಗ್ ಆಯ್ನಾತ್ ಬೇಗ ಒಂಜಿ ಭವನ ನಿರ್ಮಾಣ ಆದ್ ಸಮಾಜದ ಕಟ್ಟ ಕಡೆತ ಆ ಒಂಜಿ ಜನಕುಲೆಗ್ ಅವೇ ರೀತಿ ಕಟ್ಟ ಕಡೆಟ್ ಕಷ್ಟಡುಪ್ಪುನಂಚಿನ ಬಡ ಕುಟುಂಬಲೆನ ಕಣ್ಣೀರಿನ ಒರಸುನಂಚಿನ ಕೆಲಸ ಈ ಒಂಜಿ ಸಂಘಟನೆಗೆ ಆವಡ್.
ಈ ನಾರಾಯಣ ಗುರು ಈ ಭೂಮಿಗೆ ಬೈದಿನೇ ಈ ಶೋಷಣೆದ ವಿರುದ್ಧ, ಭಯೋತ್ಪಾದನದ ವಿರುದ್ಧ. ಆ ಶೋಷಣೆ ಭಯೋತ್ಪಾದನೆ ವಾ ರೂಪಡೆ ಒಪ್ಪಡು ಇತ್ತದ ಜನಾಂಗ, ನಮ್ಮ ಬಿಲ್ಲವ ಸಮಾಜ, ನಮ್ಮ ಬಿರುವ ಸಮಾಜ ಅವನ್ನು ಎದುರಿಸುವಂದೇ ಬರ್ತದೆ. ಒಂದೊಂದು ಬಾರಿ ಮುಖ್ಯವಾಯಿನ ವಿಷಯ.
ಒಂಜಾತ್ ಸಮಾಜಕ್ಕೆ ತಮ್ಮ ಇಲ್ಲನ್ನು ಲೆಕ್ಕಿಸದೆ ಸಮಾಜಕ್ಕೆ ಚಿಂತನೆ ಮಲ್ತನಂಚಿನ ಎದುರುಪ್ಪುನಂಚಿನ ಮಹತ ಮಹನೀಯರು ಮಹಿಳೆಯರು ಪೂರ್ಣ ಪ್ರಮಾಣದ ಸಹಕಾರ ಕೊಡ್ತೇವೆ. ದುಂಬದ ದಿನಡು ನಮ್ಮ ಹಿರಿಯಕ್ಕಲು ವೇದಿಕೆ ದಾದನಂಕೆ ಆಶ್ವಾಸನೆ ಕೊಡ್ತೀರ, ಆ ಆಶ್ವಾಸನೆ ಅನುಷ್ಠಾನ ಮಲ್ಪನಂಚಿನ ಕೆಲಸ ಕಾರ್ಯಗಳು ನಮ್ಮದು ಆವಡ್ನಾಂಡ ಸಂಘಟನಾತ್ಮಕವಾದ ಭಾವನಾತ್ಮಕವಾದ ನಮ್ಮ ಮತ ಒಟ್ಟಾದ ಸಂಘಟನಾತ್ಮಕ ಕೆಲಸ ಮಂತಟ ನಾ ಖಂಡಿತವಾದ ನಮ್ಮ ಹಿರಿಯ ಚೇತನಗಳು ಪಂಡನಂಚನ ಆ ಕನಸು ನನಸಾವರಿಗೆ ಸಾಧ್ಯ ಉಂಟು.
ಶ್ರೀನಾರಾಯಣ ಗುರು ಮಹಿಳಾ ಸಂಘದ ಅಧ್ಯಕ್ಷೆ ರೇವತಿ ವಿಶ್ವನಾಥ್, ಯುವ ವಾಹಿನಿ ಅಧ್ಯಕ್ಷೆ ಸುಧಾ ಸುರೇಶ್ ಪೂಜಾರಿ ಉಪಸ್ಥಿತರಿದ್ದರು. ಬಿಲ್ಲವ ಸೇವಾ ಸಮಾಜ ಟ್ರಸ್ಟ್ ಅಧ್ಯಕ್ಷ ವೇಣುಗೋಪಾಲ ಕೊಲ್ಯ ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ಬಿಲ್ಲವ ಸೇವಾ ಸಮಾಜದ ಅಧ್ಯಕ್ಷ ಹರೀಶ್ ಮುಂಡೋಲಿ ಸ್ವಾಗತಿಸಿದ್ರು. ಟ್ರಸ್ಟ್ ಪ್ರಧಾನ ಕಾರ್ಯದರ್ಶಿ ಈಶ್ವರ್ ಸುವರ್ಣ ಕಣ್ಣೀರ್ ತೋಟ ವಂದಿಸಿದ್ರು. ಕುಸುಮಾಕರ್ ಕುಂಪಲ ಹಾಗೂ ಲತೀಶ್ ಸಂಕೋಲಿಗೆ ನಿರೂಪಿಸಿದ್ರು. ಯತೀಶ್ ಕುಮಾರ್ ವೆಂಕುಹಿತ್ಲು ಹಾಗೂ ಕಸ್ತೂರಿ ವೇಣುಗೋಪಾಲ ವಾರ್ಷಿಕ ವರದಿ ವಾಚಿಸಿದ್ರು. ನಿತಿನ್ ಕರ್ಕೇರ ಮಾಡೂರು ಪ್ರಶಸ್ತಿ ವಿಜೇತರ ವಿವರವನ್ನ ನೀಡಿದ್ರು. ಕಾರ್ಯಕ್ರಮದಲ್ಲಿ ಗೆಜ್ಜೆಗಿರಿಯ ದೈ ಬೈದೇತಿ ಕ್ಷೇತ್ರದ ಜಾತ್ರಾ ಮಹೋತ್ಸವದ ಆಮಂತ್ರಣ ಪತ್ರಿಕೆಯನ್ನ ಬಿಡುಗಡೆಗೊಳಿಸಲಾಯಿತು.